ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ ಹಾಗೂ ಅಗ್ರಿ ಕ್ಲಿನಿಕ್ ಆ್ಯಪ್ನ ಸಂಸ್ಥಾಪಕ. ರೈತ ಬಾಂಧವರೇ, ನನ್ನ 20 ವರ್ಷಗಳ ಒಂದು ಕೃಷಿ ವ್ಯವಹಾರದ ಅನುಭವದಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಗಳಿವೆ. ಅದರಲ್ಲಿ ಪ್ರಮುಖವಾದಂಥ ಒಂದು ಸಮಸ್ಯೆ ಏನಂತಂದರೆ, ಅವರಿಗೆ ವೈಜ್ಞಾನಿಕವಾದಂಥ ಮಾಹಿತಿ ಮತ್ತು ಸರಿಯಾದ ಸಮಯದಲ್ಲಿ ಗುಣಮಟ್ಟದ ಔಷಧಿಗಳು ಸಿಗುತ್ತಾ ಇಲ್ಲ. ಈ ಒಂದು ಸಮಸ್ಯೆಯಿಂದಾಗಿ ರೈತರು ಇಳುವರಿಯಲ್ಲಿ ಕೂಡ ಕುಂಠಿತ ಆಗ್ತಾ ಇದೆ ಮತ್ತು ಅವರು ಬೆಳೆಯತಕ್ಕಂಥ ಒಂದು ಕೃಷಿ ಉತ್ಪನ್ನದ ಗುಣಮಟ್ಟದಲ್ಲಿ ಕೂಡ ಸಾಕಷ್ಟು ಕಡಿಮೆ ಆಗ್ತಾ ಇದೆ. ಇದರಿಂದಾಗಿ ರೈತರು ಆರ್ಥಿಕವಾದಂಥ ಒಂದು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ನಾವು ಪರಿಹಾರವಾಗಿ ನಮ್ಮ Siddaganga Agri Clinic India Private Limited ವತಿಯಿಂದ ಒಂದು ಅಗ್ರಿ ಕ್ಲಿನಿಕ್ ಆ್ಯಪ್ ಅಂತೇಳಿ ಒಂದು ಪರಿಹಾರವಾಗಿ ನಾವು ರೈತರಿಗೆ ಪರಿಚಯಿಸ್ತಾ ಇದ್ದೀವಿ. ಹಾಗಾದರೆ ಬನ್ನಿ, ಆ ಆ್ಯಪ್ನ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ಅಗ್ರಿ ಕ್ಲಿನಿಕ್ ಆ್ಯಪ್ ಅಂತ ಏನಂತ ತಿಳ್ಕೊಳ್ಳೋಣ ಫಸ್ಟ್. ಮೊದಲನೇದಾಗಿ ಅಗ್ರಿ ಕ್ಲಿನಿಕ್ ಆ್ಯಪ್ ಒಂದು ಆನ್ಲೈನ್ ಆಧಾರಿತ ಬೆಳೆ ಮಾಹಿತಿ ಮತ್ತು ಮಾರಾಟ ಕೇಂದ್ರವಾಗಿರ್ತದೆ. ಇಲ್ಲಿ ನಿಮ್ಮ ಬೆಳೆಯ ಬಗ್ಗೆ ಮಾಹಿತಿಯನ್ನು ಪಡೆಯುವುದರ ಜೊತೆಗೆ ಅದಕ್ಕೆ ಸೂಕ್ತವಾದ ಔಷಧಿಗಳನ್ನು ಆನ್ಲೈನ್ ಮುಖಾಂತರ ನೀವು ಖರೀದಿಸಬಹುದು. ಇದು ಅಗ್ರಿ ಕ್ಲಿನಿಕ್ ಆ್ಯಪ್. ಹಾಗಾದರೆ ರೈತ ಬಾಂಧವರೇ, ಈ ಅಗ್ರಿ ಕ್ಲಿನಿಕ್ ಆ್ಯಪ್ನ ಹೇಗೆ ಕೆಲಸ ಮಾಡ್ತದೆ ಹಾಗೂ ನೀವು ಇದನ್ನು ಹೇಗೆ ಉಪಯೋಗಿಸಬಹುದು ಅನ್ನೋದನ್ನು ವಿಸ್ತಾರವಾಗಿ ಹೇಳ್ತೀನಿ. ಮೊದಲನೇದಾಗಿ ನೀವು ಪ್ಲೇಸ್ಟೋರಿಂದ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ನಿಮ್ಮ ಮೊಬೈಲ್ ನಂಬರನ್ನು ಅದರಲ್ಲಿ ನಮೂದಿಸಬೇಕು. ನಮೂದಿಸಿದ ನಂತರ ನಿಮ್ಮ ಒಂದು ವೈಯಕ್ತಿಕ ಒಂದು ದಾಖಲಾತಿಯನ್ನು ಅದರಲ್ಲಿ ಕೊಡಬೇಕು. ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಮೊಬೈಲ್ ನಂಬರ್, ಇವೆಲ್ಲ ದಾಖಲಾತಿಗಳನ್ನು ಅದರಲ್ಲಿ ನಮೂದಿಸಬೇಕು. ನಂತರ ಅದರಲ್ಲಿ ಹೋಮ್ ಪೇಜಲ್ಲಿ ಮೈ Crop ಅಂತ ಒಂದು ಬಟನ್ ಇದೆ. ಆ ಬಟನನ್ನು ಒತ್ತಬೇಕು ನೀವು. ಆ ಬಟನ್ ಒತ್ತಿದ ನಂತರ ನಿಮಗೆ ಏನು ಬೆಳೆ ಬೆಳೀತಿದ್ರಲ್ಲ, ಆ ಬೆಳೆ ಸಂಪೂರ್ಣವಾದ ಒಂದು ವಿವರನ್ನು ಹಾಕಬೇಕು ಮತ್ತು ಬೆಳೆ ಫೋಟೋ ಮತ್ತು ವಿಡಿಯೋನೂ ಹಾಕಬೇಕು. ಹಾಕಿದ ನಂತರ ನಮ್ಮ ತಜ್ಞರು ನಿಮ್ಮ ಬೆಳೆಯ ಸಂಪೂರ್ಣವಾದ ಮಾಹಿತಿಯನ್ನು ಕೊನೆಯ ಹಂತದವರೆಗೆ ಅದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಅವರು ಕೊಡ್ತಾರೆ. ನೀವು ನೀಡಿದ ಒಂದು ಮಾಹಿತಿಯ ಅನುಸಾರವಾಗಿ ಬೆಳೆಯ ಯಾವ ಹಂತದಲ್ಲಿದೆ, ನಿಮ್ಮ ಮಣ್ಣಿನ ಗುಣಧರ್ಮ ಏನು, ಹವಾಮಾನ ಏನು ಮತ್ತು ಯಾವ ತಳಿ ಇದೆ, ಬೆಳೆಯ ಅವಧಿ ಎಷ್ಟು, ಅದಕ್ಕೆ ಅನುಸಾರವಾಗಿ ರೋಗ, ಕೀಟ ಮತ್ತು ಪೋಷಕಾಂಶಗಳ ನಿರ್ವಹಣೆಯನ್ನು ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು.
ರೈತರು ಬೆಳೆಯ ಪ್ರತಿ ಹಂತದಲ್ಲಿ ಕೂಡ ಅವ್ರಿಗೆ ಏನಾದರೂ ಗೊತ್ತಾಗಿಲ್ಲ ಅಂತಂದರೆ, ಒಂದು ಬೆಳೆ ಹಾಕಿ ಒಂದು 10 ದಿನ ಆಗಿರ್ತದೆ, ಅದ್ರ ಮುಂದೆ ಏನು ಮಾಡಬೇಕು ಗೊತ್ತಿಲ್ಲ ಅಂದರೆ ಕೂಡ ಆ ಒಂದು ಸಮಯದಲ್ಲಿ ಆ ಫೋಟೋವನ್ನು ಕ್ಲಿಕ್ ಮಾಡಿ ಅಥವಾ ಒಂದು ವಿಡಿಯೋವನ್ನು ಮಾಡಿ ನಮಗೆ ಕಳಿಸೋದ್ರ ಮುಖಾಂತರ ಒಂದು ಯಾವುದೇ ಒಂದು ಖರ್ಚು ವೆಚ್ಚ ಇಲ್ಲದೆ ಒಂದು ಸರಳವಾದ ರೀತಿಯಲ್ಲಿ ತಜ್ಞರ ಸಲಹೆಯನ್ನು ನೀವು ಪಡೆದುಕೊಂಡು ತಜ್ಞರು ಸೂಚಿಸಿರ್ತಕ್ಕಂಥ ಒಂದು ಔಷಧಿ ಆಗಿರ್ಬೋದು, ಗೊಬ್ಬರನೇ ಆಗಿರ್ಬೋದು, ನೀವು ಆನ್ಲೈನ್ ಮುಖಾಂತರ ನೀವು ಖರೀದಿ ಮಾಡ್ಬೋದು. ಇನ್ನು ಕೆಲವೊಂದು ರೈತರಿಗೆ ಈ ಸ್ಮಾರ್ಟ್ ಫೋನನ್ನು ಯೂಸ್ ಮಾಡೋಕೆ ಆಗಲ್ಲ. ಅವ್ರು ಏನು ಮಾಡ್ತಾರೆ, ಫೋನ್ ಮಾಡ್ತಾರೆ. ಅಂತ ಫೋನ್ ಮಾಡಿ ನೀವು ಕೂಡ ಇದ್ರದ್ದು ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. ನಮ್ಮ ಒಂದು ಕೃಷಿ ಸಹಾಯವಾಣಿ ಸಂಖ್ಯೆ ಇದೆ 1800. ಅದಕ್ಕೆ ಕರೆ ಮಾಡಿ ನಿಮ್ಮ ಯಾವ ಬೆಳೆ ಹಾಕಿದಿರಿ, ಅದರಲ್ಲಿ ರೋಗಗಳ ಲಕ್ಷಣ ಏನಿದೆ ಅಂತ ನಮ್ಮ ತಜ್ಞರಿಗೆ ಸೂಚಿಸಿದರೆ ಅವ್ರು ಯಾವ್ದು ಔಷಧಿಯನ್ನು ಸಿಂಪಡಣೆ ಮಾಡಬೇಕು, ಯಾವ ಗೊಬ್ಬರ ಕೊಡಬೇಕು ಅವ್ರ ಫೋನಲ್ಲೇ ನಿಮ್ಗೆ ತಿಳಿಸ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ನೀವು ಔಷಧಿಗಳನ್ನು ಖರೀದಿ ಮಾಡಬೇಕಾದ್ರೆ ಅಲ್ಲಿಂದ ನಮಗೆ ನೀವು ಆನ್ಲೈನ್ ಪೇಮೆಂಟ್ ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಿದರೂ ಕೂಡ ನಿಮಗೆ ನಿಮ್ಮ ಒಂದು ವಿಳಾಸಕ್ಕೆ ಕಳಿಸ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿದೆ. ಮತ್ತು ಕೆಲವೊಂದು ರೈತರು ವಾಟ್ಸಪ್ ಯೂಸ್ ಮಾಡ್ತಾರೆ, ಆ್ಯಪ್ ಯೂಸ್ ಮಾಡೋಕ್ಕೆ ಬರಲ್ಲ. ಅವರು ಕೂಡ ವಾಟ್ಸಪ್ ನಂಬರ್, ನಮ್ಮ ವಾಟ್ಸಪ್ ಸಂಖ್ಯೆಯ ಮುಖಾಂತರ ತಮ್ಮ ಬೆಳೆಯ ವಿವರಗಳನ್ನು ದಾಖಲಿಸಿ ಅವರು ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೋಬೋದು. ಈ ಆ್ಯಪ್ನಿಂದ ರೈತರಿಗೆ ಏನೇನು ಲಾಭಗಳಾಗ್ತವೆ ಅಂದರೆ, ಮೊದಲನೇದಾಗಿ ತಜ್ಞರ ಸಲಹೆ ಮೇರೆಗೆ ಒಂದು ಸಿಂಪರಣಾ ಕ್ರಮಗಳನ್ನು ಅನುಸರಿಸೋದ್ರಿಂದ ಬೇರೆ ರೈತರಿಗಿಂತಲೂ ಒಂದು 50% ಹೆಚ್ಚಿನ ಒಂದು ಬೆಳೆ ಯಶಸ್ಸನ್ನು ನೀವು ಪಡೆಯಬಹುದು. ಉದಾಹರಣೆಗೆ ಬೇರೆ ರೈತರು ಒಂದು 4 ಬೆಳೆ ಮಾಡಿದರೆ ಅದರಲ್ಲಿ 2 ಬೆಳೆ ಸಕ್ಸಸ್ ಆಗ್ತಾರೆ, ಇನ್ನೊಂದು 2 ಬೆಳೆಯಲ್ಲಿ ಫೇಲ್ ಆಗ್ತಾರೆ. ಬಟ್ ನೀವು ಒಂದು ವೈಜ್ಞಾನಿಕ ಮಾಹಿತಿಯನ್ನು ಒಂದು ಕೃಷಿ ತಜ್ಞರನ್ನು ನೀವು ಮುಖಾಂತರ ನೀವು ಸಿಂಪರಣಾ ಕ್ರಮಗಳನ್ನು ಅನುಸರಿಸಿದರೆ ನಿಮಗೊಂದು ಬೆಳೆ ಸಕ್ಸಸ್ ರೇಟ್, ಯಶಸ್ಸಿನ ಪ್ರಮಾಣ 50% ನೀವು ಹೆಚ್ಚಿಗೆ ಮಾಡ್ಕೋಬೋದು. ಇನ್ನೊಂದು ಪ್ರಮುಖವಾದ ಒಂದು ಲಾಭ ಏನಂತಂದರೆ, ನಿಮ್ಮ ಹತ್ತಿರದ ಸಸಿ ಮಾರಾಟಗಾರರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡ್ಕೋಬೋದು. ಉದಾಹರಣೆಗೆ ನಿಮ್ಗೆ ಈಗ ಕಲ್ಲಂಗಡಿ ಅಗಿ ಬೇಕಾಗ್ಯದ ಅಂತ ತಿಳ್ಕೊಡ್ರಿ. ನಿಮಗೆ ಎಲ್ಲಿ ಕಲ್ಲಂಗಡಿ ಅಂಗಿ ರೆಡಿ ಇದಾವ, ಯಾವ ನರ್ಸರಿಯಲ್ಲಿ ಇದಾವೆ, ಯಾವುದು ಒಳ್ಳೆ Nursery ಇದೆ, ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೂ ಕೂಡ ನೀವು ಆ್ಯಪ್ ಮುಖಾಂತರ ಈ ಮಾಹಿತಿಯನ್ನು ಪಡ್ಕೋಬೋದು. ಆಮೇಲೆ ನಿಮಗೆ ಒಂದು ಕಲ್ಲಂಗಡಿನ ಮಾರತಕ್ಕಂಥ ಒಂದು ಮಾರಾಟ ಮಾಡಬೇಕಾಗಿದೆ. ನಿಮ್ಮ ಹತ್ರ ಈಗ ಒಬ್ಬರು ಅಥವಾ ಇಬ್ಬರು ಖರೀದಿದಾರರು ಅಷ್ಟೇ ಇದ್ದಾರೆ, ಇನ್ನೂ ಹೆಚ್ಚಿನ ಖರೀದಿದಾರರು ಇಲ್ಲ. ಇನ್ನೂ ಹೆಚ್ಚಿನ ಖರೀದಿದಾರರುಗಳು ನಿಮ್ಗೆ ಏನಾದರೂ ಬೇಕಾಗಿತ್ತು ಅಂತಂದ್ರೂ ಕೂಡ ಅದರ ಸಂಪೂರ್ಣ ಮಾಹಿತಿ ಕೂಡ ಈ ಆ್ಯಪ್ನಲ್ಲಿ ನಿಮ್ಗೆ ಉಚಿತವಾಗಿ ಸಿಗ್ತದೆ. ಇನ್ನೊಂದು ಲಾಭ ಏನಂದರೆ, ನೀವು ಪ್ರತಿ ಹಂತದಲ್ಲಿ ಕೂಡ ಒಂದು ಕೃಷಿ ಸಲಹೆಗಾರರು ಅಥವಾ ತಜ್ಞರ ಜೊತೆಗೆ ನೇರವಾಗಿ ಮಾತನಾಡಿ ನೀವು ಉಚಿತವಾದ ಒಂದು ಮಾಹಿತಿಯನ್ನು ಕೂಡ ಪಡೆಯಬಹುದು. ಇನ್ನೊಂದು ಪ್ರಮುಖವಾದ ಲಾಭ ಏನಂತಂದರೆ, ಗುಣಮಟ್ಟದ ಔಷಧಿಗಳನ್ನು ಉತ್ತಮ ಬೆಲೆಗೆ ಖರೀದಿ ಮಾಡಿ ಶೀಘ್ರವಾಗಿ ನಿಮ್ಮ ಮನೆ ಬಾಗಿಲಿಗೆ ನೀವು ಪಡೆದುಕೊಳ್ಬೋದು.
ನಿಮಗೆ ಸಮಯಕ್ಕೆ ಅನುಸಾರವಾಗಿ ಸಿಂಪಡಣಾ ಕ್ರಮಗಳನ್ನು ಸೂಚಿಸುವುದರಿಂದ ಬೆಳೆಗೆ ಹಾನಿಯಾಗತಕ್ಕಂಥ ಪ್ರಮಾಣವನ್ನು ತಗ್ಗಿಸ್ಬೋದು. ಉದಾಹರಣೆಗೆ ಈ ಮಳೆಗಾಲದಲ್ಲಿ ಬರ್ತಕ್ಕಂಥ ರೋಗಗಳು ಇರ್ತವೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇರಲ್ಲ. ತಜ್ಞರು ಸೂಚಿಸ್ತಾರೆ, ಈ ಒಂದು ಸಮಯದಲ್ಲಿ ಇದಂಥ ಒಂದು ರೋಗ ಬರೋ ಸಾಧ್ಯತೆ ಇರ್ತದೆ, ಅದರಿಂದ ನಾವು ಇದನ್ನು ಸ್ಪ್ರೇ ಮಾಡಿದ್ರೆ ಆ ರೋಗವನ್ನು ತಡೆಗಟ್ಟಬಹುದು ಅಂತೇಳಿ ಮುಂಚಿತವಾಗಿ ಈ ರೀತಿ ಮಾಹಿತಿಯನ್ನು ಪಡ್ಕೊಂಡು ನೀವು ಔಷಧಿಗಳನ್ನು ಖರೀದಿಸಬಹುದು. ಇದರಿಂದಾಗಿ ನಿಮ್ಮ ಬೆಳೆ ಹಾನಿಯಾಗ್ತಕ್ಕಂಥ ಪ್ರಮಾಣವನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಮತ್ತು ಸರಿಯಾದ ಕ್ರಮ ಅನುಸರಿಸುವುದರಿಂದ ನಿಮಗೆ ತಗುಲುವ ವೆಚ್ಚ ಕೂಡ 20ರಿಂದ ಒಂದು 25% ನಿಮ್ಗೆ ಕಡಿಮೆ ಆಗ್ತದೆ. ಆಮೇಲೆ ಇಲ್ಲಿ ಸ್ಪ್ರೇ ಶೆಡ್ಯೂಲ್ ಏನಂತೀವಿ ನಾವು, ಸಿಂಪರಣಾ ಕ್ರಮಗಳು ಒಂದು ಉತ್ತಮ ಗುಣಮಟ್ಟದ ಔಷಧಿಗಳಾಗಿರ್ಬೋದು, ಉತ್ತಮ ಗುಣಮಟ್ಟದ ಒಂದು Nutrients ನಾವು ಉಪಯೋಗಿಸೋದ್ರಿಂದ ನಿಮ್ಮ ಕ್ವಾಲಿಟಿ ಕೃಷಿ ಉತ್ಪನ್ನ ಉತ್ತಮವಾಗಿರೋದ್ರಿಂದ ರೇಟ್ ಕೂಡ ನೀವು ಒಂದು 5ರಿಂದ 10% ಉತ್ತಮವಾದ ಒಂದು ರೇಟನ್ನು ಮಾರುಕಟ್ಟೆಯಲ್ಲಿ ಪಡ್ಕೋಬೋದು. ಸಸಿ ಮಾರಾಟಗಾರರು ಮತ್ತು ಕೃಷಿ ಉತ್ಪನ್ನ ಮಾರಾಟಗಾರರು, ಖರೀದಿದಾರರು ಈ ಇಬ್ಬರಿಗೂ ಕೂಡ ಒಂದು ಈ ಆ್ಯಪ್ನಿಂದ ಲಾಭವನ್ನು ಪಡ್ಕೋಬೋದು. ಮೊದಲನೇದಾಗಿ ಸಸಿ ಮಾರಾಟಗಾರರು ತಮ್ಮ Nursery ಯ ಬಗ್ಗೆ ಮಾಹಿತಿ ಮತ್ತು ತಾವು ಏನು ಸಸಿಗಳನ್ನು ತಯಾರು ಮಾಡ್ತೀರಿ ಅದರ ಸಂಪೂರ್ಣ ಮಾಹಿತಿಯನ್ನು ಆ್ಯಪ್ನಲ್ಲಿ ಹಾಕುವ ಮುಖಾಂತರ ಆ್ಯಪನ್ನು ಬಳಸ್ತಕ್ಕಂಥ ಭಾಳಷ್ಟು ರೈತರಿಗೆ ನಿಮ್ಮ ಸಸಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯೂ ಸಿಗ್ತದೆ. ನೇರವಾಗಿ ನಿಮ್ಮ Nursery ಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತು ಇನ್ನು ಖರೀದಿದಾರರು, ನೀವು ಯಾವ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡ್ತೀರಿ, ಈ Online ಆ್ಯಪಲ್ಲಿ ನೀವು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟರೆ ಯಾವ ರೈತರು ಏನು ಬೆಳೆ ಬೆಳೀತಾ ಇದ್ದಾರೆ ಮತ್ತು ಯಾವ ಅವ್ರಿಗೆ ಏನು ಮಾರಾಟ ಮಾಡಬೇಕಾಗಿದೆ ನೇರವಾಗಿ ಕೂಡ ಅವರು ನಿಮ್ಮನ್ನು ಅವರು ಸಂಪರ್ಕಿಸ್ತಾರೆ. ಮತ್ತು ಸಸಿ ಮಾರಾಟಗಾರರು ಮತ್ತು ಕೃಷಿ ಉತ್ಪನ್ನ ಮಾರಾಟಗಾರರು ತಮ್ಮ ಒಂದು Nursery ಯಿಂದ ಏನಾದರೂ ಈ ಸಸಿಗಳನ್ನು ಒಯ್ದರೆ ಯಾವ ರೈತರು ಆ ಸಸಿಗಳನ್ನು ಒಯ್ತಾರಲ್ಲ ಆ ರೈತರ ಒಂದು ಸಂಪೂರ್ಣ ವಿವರವನ್ನು ನೀವು ನಮ್ಮ ಆ್ಯಪಲ್ಲಿ ಹಾಕುವುದರ ಮುಖಾಂತರ ಆ ಅಂಥ ರೈತರಿಗೂ ಕೂಡ ಸಸಿ ಹಂತದ ಹಿಡ್ಕೊಂಡು ಕೊನೆಯ ಕಟಾವಿನವರೆಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ವೈಜ್ಞಾನಿಕವಾದ ಮಾಹಿತಿಯನ್ನು ಕೂಡ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನು ಕೃಷಿ ಉತ್ಪನ್ನ ಖರೀದಿದಾರರು ಅವರು ಕೂಡ ರೈತರ ತಮ್ಮಲ್ಲಿ ಬರ್ತಕ್ಕಂಥ ರೈತರ ಮಾಹಿತಿಯನ್ನು ಮತ್ತು ಅವರ ಬೆಳೆ ಮಾಹಿತಿಯನ್ನು ಒಂದು ಆ್ಯಪ್ನಲ್ಲಿ ಹಾಕಿದರೆ ಅವ್ರಿಗೂ ಕೂಡ ಸಸಿ ಹಂತದಿಂದ ಹಿಡ್ಕೊಂಡು ಕೊನೆಯ ಹಂತದವರೆಗೆ ಕೂಡ ಅವರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಈ ಆ್ಯಪ್ ಇತರರಿಗಿಂತಲೂ ಬೇರೆ ಆ್ಯಪ್ಗಳಿಗಿಂತಲೂ ಹೇಗೆ ಭಿನ್ನವಾಗಿದೆ ಅಂತಂದರೆ, ಮಾಹಿತಿ ನಿಮಗೆ ರೈತರಿಗೆ ಸಂಪೂರ್ಣವಾಗಿ ಉಚಿತವಾಗಿರ್ತದೆ, ಅದು ತಜ್ಞರಿಂದ.
ಎರಡನೆಯದಾಗಿ ಬೀಜದಿಂದ ಕೊನೆಯ ಹಂತದವರೆಗೂ, ಕಟಾವಿನ ಹಂತದವರೆಗೂ ಹಂತ ಹಂತವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಸಸಿ ಹಂತದಲ್ಲಿ ಏನು ರೋಗಗಳು ಬರ್ತಾವೆ, ಏನು ಕೀಟಗಳು ಬರ್ತಾವೆ, ಹೂವಿನ ಹಂತದಲ್ಲಿ ಏನು ಬರ್ತದೆ ಮತ್ತು ಕಟಾವಿನ ಹಂತದಲ್ಲಿ ಏನು ಬರ್ತವೆ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಡೇಟ್ ದಿನಾಂಕದ ಒಂದು ಅನುಸಾರವಾಗಿ ನಿಮಗೆ ಮಾಹಿತಿಯನ್ನು ನಾವು ಪೂರ್ವದಲ್ಲೇ ಕೊಟ್ಟು ಬಿಡ್ತೀವಿ. ಮತ್ತು ಇದರಲ್ಲಿ ನಿಮ್ಮ ಸುತ್ತಮುತ್ತಲಿನ ಸಸಿ ಮಾರಾಟಗಾರರ ಸಂಪೂರ್ಣ ವಿವರವನ್ನು ಕೂಡ ನೀವು ಪಡ್ಕೋಬೋದು. ನಿಮ್ಮ ಬೆಳೆಗೆ ಒಂದು ಸೂಕ್ತ ಖರೀದಿದಾರರು ಇಲ್ಲ ಅಂತಂದರೆ ಕೂಡ ಇಲ್ಲಿ ಸಾಕಷ್ಟು ಖರೀದಿದಾರರು ಈ ಆ್ಯಪ್ ಮುಖಾಂತರ ನೀವು ಅವ್ರನ್ನ ಸಂಪರ್ಕಿಸಬಹುದು. ಎಲ್ಲದಕ್ಕಿಂತ ಮುಖ್ಯವಾದಂತಂದರೆ ನಿಮಗೆ ಗುಣಮಟ್ಟದ ಔಷಧಿಗಳು ಉತ್ತಮ ದರದಲ್ಲಿ ಮತ್ತು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ನೀವು ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಬೋದು. ರೈತ ಬಾಂಧವರೇ, ಈ ಒಂದು ಅಗ್ರಿ ಕ್ಲಿನಿಕ್ ಆ್ಯಪ್ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆಲ್ಲ ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೇಕಾದ್ರೆ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ರಿ. ಈ ಮಾಹಿತಿಯನ್ನು ಬೇರೆ ರೈತರಿಗೂ ಕೂಡ ತಲುಪಿಸ್ರಿ. ಉಚಿತವಾದ ಒಂದು ಮಾಹಿತಿಯನ್ನು ಪಡೆಯೋದ್ರ ಮುಖಾಂತರ ನಿಮ್ಮ ಕೃಷಿಯಲ್ಲಿ ಯಶಸ್ಸು ಸಿಗುವುದು ಖಂಡಿತವಾಗಿಯೂ. ಬದಲಾವಣೆ ಒಂದು ಜಗತ್ತಿನ ನಿಯಮ. ನಾವು ಹೊಸ ತಂತ್ರಜ್ಞಾನದ ಒಂದು ಜೊತೆಗೆ ಬದಲಾಗಬೇಕು. ಬದಲಾವಣೆ ಆದಾಗೆ ಬೆಳವಣಿಗೆ ಸಾಧ್ಯತೆ ಇರುತ್ತದೆ. ಈ ಎಲ್ಲ ದೃಷ್ಟಿಕೋನಗಳನ್ನು ಇಟ್ಟುಕೊಂಡು ಇದರದ ಒಂದು ಈ ಒಂದು ಆ್ಯಪ್ನ ಸಂಪೂರ್ಣವಾದಂಥ ಒಂದು ಲಾಭವನ್ನು ಪಡಿಬೇಕಂತೇಳಿ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಈ ಕೂಡಲೇ ಪ್ಲೇಸ್ಟೋರಲ್ಲಿ ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಳ್ಳ್ರಿ. ಅಗ್ರಿ ಕ್ಲಿನಿಕ್ ಆ್ಯಪ್ ಮೊದಲು ವಿಚಾರಿಸಿ, ನಂತರ ಖರೀದಿಸಿ. ನಮಸ್ಕಾರಗಳು, ಧನ್ಯವಾದ.